ಎಲ್ರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಈರುಳ್ಳಿ ಇಲ್ಲದೆ ಯಾರ ಮನೇಲೂ ಕೂಡ ಅಡುಗೆ ಆಗೋದೇ ಇಲ್ಲ. ಅಡುಗೆಗೆ ಈರುಳ್ಳಿ ಇರಲೇಬೇಕು. ಹಾಗಾದ್ರೆ ಕೆಲವೊಂದು ಈರುಳ್ಳಿಗಳು ಕಪ್ಪಾಗಿರುತ್ತೆ. ಅಂದ್ರೆ ಈರುಳ್ಳಿ ಮೇಲೆ ಕಪ್ಪು ಕಪ್ಪು ಬೂದಿ ತರ ಇರುತ್ತೆ. ಹಾಗಾದ್ರೆ ಈ ಕಪ್ಪಾಗಿರುವ ಈರುಳ್ಳಿಗಳನ್ನ ಅಡುಗೆಗೆ ಬಳಸ್ಬೋದಾ, ತಿನ್ಬೇಕಾ ಅಥವಾ ತಿನ್ಬಾರ್ದಾ ಅನ್ನೋದು ತುಂಬಾ ಜನರಲ್ಲಿ ಇರುವಂತಹ ಅನುಮಾನ, ಗೊಂದಲ. ಇದಕ್ಕೆ ವೈದ್ಯರು ತಿಳಿಸಿದಂತಹ ಕೆಲವೊಂದು ಸಲಹೆಗಳನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈರುಳ್ಳಿ ಈ ರೀತಿ ಕಪ್ಪಾಗೋದಕ್ಕೆ ಕಾರಣ ಫಂಗಸ್. ಫಂಗಸ್ನಿಂದ ಈರುಳ್ಳಿ ಮೇಲೆ ಈ ರೀತಿ ಕಪ್ಪು ಮಾರ್ಕ್ ಬರುತ್ತೆ. ಈ ಫಂಗಸ್ ಮಣ್ಣಲ್ಲಿರುತ್ತೆ. ಇನ್ನು ಕೆಲವೊಮ್ಮೆ ಈರುಳ್ಳಿಗಳನ್ನ ಸರಿಯಾಗಿ ಸ್ಟೋರ್ ಮಾಡಿರಲ್ಲ, ವೆಟ್ ಪ್ಲೇಸ್ನಲ್ಲಿ ಇಟ್ಟಿರ್ತಾರೆ. ಆಗ ಕೂಡ ಈ ರೀತಿಯಾಗಿ ಈರುಳ್ಳಿ ಮೇಲೆ ಬ್ಲ್ಯಾಕ್ ಕಲರ್ ಫಂಗಸ್ ಆಗುತ್ತೆ. ಹಾಗಾದ್ರೆ ಈ ಈರುಳ್ಳಿಗಳನ್ನ ತಿಂದ್ರೆ ನಮ್ಮ ಆರೋಗ್ಯಕ್ಕೆ ಏನಾದ್ರೂ ಸಮಸ್ಯೆ ಆಗುತ್ತಾ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಏನ್ ಸಮಸ್ಯೆ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಈರುಳ್ಳಿ ಮೇಲೆ ಇರುವಂತಹ ಈ ಫಂಗಸ್ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹಾನಿಕಾರಕ. ಇದರಿಂದ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗ್ಬೋದು, ಹೊಟ್ಟೆ ನೋವು, ವಾಂತಿ ಕೂಡ ಆಗ್ಬೋದು. ಅದರಲ್ಲೂ ಮುಖ್ಯವಾಗಿ ಅಸ್ತಮಾ, ಅಲರ್ಜಿ ಅಂತಹ ಸಮಸ್ಯೆ ಇರೋರು, ಇನ್ನೊಂದ್ಸಾರಿ ಹೇಳ್ತೀನಿ, ಅಸ್ತಮಾ ಹಾಗೆ ಅಲರ್ಜಿ ಅಂತಹ ಸಮಸ್ಯೆ ಇರೋರು ಹಾಗೂ ಶ್ವಾಸಕೋಶದ ಸಮಸ್ಯೆ ಇರೋರು ದಯವಿಟ್ಟು ಈ ಈರುಳ್ಳಿಯನ್ನ ತಿನ್ಬೇಡಿ. ಇನ್ನು ನಾರ್ಮಲ್ ಪರ್ಸನ್ಗೆ ಇದು ಗಂಭೀರ ಅನ್ನುವಂತಹ ಆರೋಗ್ಯ ಸಮಸ್ಯೆಯನ್ನ ತಂದಿಡೋದಿಲ್ಲ. ಆದ್ರೆ ಇಂಪಾರ್ಟೆಂಟ್ ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಅಸ್ತಮಾ, ಅಲರ್ಜಿ ಹಾಗೂ ಶ್ವಾಸಕೋಶದ ಸಮಸ್ಯೆ ಇರೋರು ಇಂತಹ ಈರುಳ್ಳಿಗಳನ್ನ ತಿನ್ನಬಾರ್ದು. ಇನ್ನು ಈ ಈರುಳ್ಳಿಗಳನ್ನ ಬಳಸಲೇಬಾರ್ದಾ ಅಂತ ಹೇಳಿ ನೀವು ಪ್ರಶ್ನೆಯನ್ನ ಕೇಳಬಹುದು, ಬಳಸ್ಬೋದು. ಅದು ಹೇಗೆ ಅಂತ ಅಂದ್ರೆ, ಈ ಈರುಳ್ಳಿಯನ್ನ ನೀವು ಸಿಪ್ಪೆ ತೆಗೆದು ತುಂಬಾ ಚೆನ್ನಾಗಿ ವಾಶ್ ಮಾಡಿ ಬಳಸ್ಬೋದು. ಆದ್ರೂ ನಿಮ್ಗೆ ಇದರಿಂದ ಸಮಾಧಾನ ಇಲ್ಲ ಅಂದ್ರೆ ಈರುಳ್ಳಿ ಮೇಲಿನ 2-3 ಲೇಯರ್ಗಳನ್ನ ತೆಗೆದು ಚೆನ್ನಾಗಿ ವಾಶ್ ಮಾಡಿ 3-4 ಸಲ ವಾಶ್ ಮಾಡಿ ಅದನ್ನ ಅಡುಗೆಗೆ ಬಳಸ್ಬೋದು. ಇನ್ನೊಂದು ವಿಚಾರ ಏನಂತ ಅಂದ್ರೆ, ಇದು ಕಪ್ಪು ಬಣ್ಣದ ಬೂದಿ ಇರುವಂತಹ ಈರುಳ್ಳಿ ಬಗ್ಗೆ ನಾನು ಹೇಳ್ತಂಥದ್ದು. ಹಾಗಾದ್ರೆ ಈರುಳ್ಳಿಯಿಂದ ನಮ್ಮ ಆರೋಗ್ಯಕ್ಕೆ ಏನ್ ಲಾಭ? ಈರುಳ್ಳಿಯಿಂದ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಲಾಭ ಇದೆ. ರಕ್ತದಲ್ಲಿನ ಸಕ್ಕರೆ ಅಂಶವನ್ನ ಈರುಳ್ಳಿ ಕಡಿಮೆ ಮಾಡುತ್ತೆ. ಶುಗರ್ ಪೇಷಂಟ್ಗಳಿಗೆ ಇದು ತುಂಬಾನೇ ಒಳ್ಳೆಯದು. ಯಾಕೆ ಅಂತಂದ್ರೆ ನಾನೀಗಾಗಲೇ ಹೇಳಿದೆ, ರಕ್ತದಲ್ಲಿನ ಸಕ್ಕರೆ ಅಂಶವನ್ನ ಕಡಿಮೆ ಮಾಡುತ್ತೆ. ಇನ್ನು ನಿಮ್ಮ ಸ್ಕಿನ್ಗೆ ತುಂಬಾನೇ ಒಳ್ಳೆಯದು. ಪಳಪಳ ಸ್ಕಿನ್ ಹೊಳಿಬೇಕು ಅಂತ ಅಂದ್ರೆ ಈರುಳ್ಳಿ ತುಂಬಾನೇ ಒಳ್ಳೆಯದು. ಕೂದಲಿಗೆ ಹೆಲ್ಪ್ ಮಾಡುತ್ತೆ. ತಲೆ ಕೂದಲು ಉದುರುತ್ತಾ ಇದೆ, ದಟ್ಟವಾದ ಕೂದಲು ಬೇಕು ಅಂತ ಅಂದ್ರೆ ಈರುಳ್ಳಿ ನಿಮಗೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ನಿಮ್ಮ ತೂಕದ ಇಳಿಕೆಗೂ ಕೂಡ ಹೆಲ್ಪ್ ಮಾಡುತ್ತೆ. ಹೃದಯದ ಆರೋಗ್ಯಕ್ಕೂ ಒಳ್ಳೆಯದು, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಆದ್ರೆ ಇಲ್ಲಿ ಒಂದು ಅಂಶದ ಕಡೆ ಗಮನ ಇರಲಿ. ಈರುಳ್ಳಿಯನ್ನ ನೀವು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡದೇ ಇದ್ರೆ ಅಪಾಯ ಕೂಡ ಹೆಚ್ಚಾಗಿರುತ್ತೆ. ಇದು ನಿಮ್ಮ ಗಮನದಲ್ಲಿ ಇರಲಿ. ಈಗಾಗಲೇ ಹೇಳಿದ ಹಾಗೆ ಕಪ್ಪು ಕಪ್ಪು ಬೂದಿ ಥರ ಈರುಳ್ಳಿಯನ್ನ ತಿನ್ನೋ ಮುಂಚೆ ನೀವು ಹುಷಾರಾಗಿರಿ. ಅದನ್ನ ತಿಂದೇ ಇದ್ರೇನೆ ತುಂಬಾನೇ ಒಳ್ಳೆಯದು. ಆದರೆ ದುಡ್ಡು ಕೊಟ್ಟು ತಂದಿದ್ದೀವಿ, ಹಾಳಾಗತ್ತೆ ಅನ್ನೋದಿದ್ರೆ ಮೇಲಿನ 3-4 ಲೇಯರ್ಗಳನ್ನು ತೆಗೆದು, 2-3 ಲೇಯರ್ಗಳನ್ನು ತೆಗೆದು 4-5 ಬಾರಿ ವಾಶ್ ಮಾಡಿ ಬಳಸಿ. ಯಾಕೆ ಅಂದರೆ ಇದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಆರೋಗ್ಯವೇ ಭಾಗ್ಯ, ಇದು ನೆನಪಿರ್ಲಿ ವೀಕ್ಷಕರೇ. ಇದು ನಾನು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಮಾಡಿದಂತಹ ವಿಡಿಯೋ. ವೈದ್ಯರು ತಿಳಿಸಿದ್ದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಬ್ಲ್ಯಾಕ್ ಬ್ಲ್ಯಾಕ್ ಇರುವಂತಹ, ಬ್ಲ್ಯಾಕ್ ಬ್ಲ್ಯಾಕ್ ಬೂದಿ ಥರ ಇರುವಂತಹ ಈರುಳ್ಳಿಗಳನ್ನ ತಿಂದರೆ ಏನಾಗುತ್ತೆ ಅನ್ನೋದನ್ನ ತಿಳಿಸಿದ್ದೀನಿ. ಗಮನ ಇರಲಿ, ಯಾಕೆ ಅಂತ ಅಂದರೆ ನಿಮ್ಮ ಆರೋಗ್ಯ ತುಂಬಾ ಇಂಪಾರ್ಟೆಂಟ್. ಆರೋಗ್ಯವೇ ಭಾಗ್ಯ ಅನ್ನೋದು ಮತ್ತೊಮ್ಮೆ ನಿಮ್ಮ ನೆನಪಲ್ಲಿರಲಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಸ್ಕಾರ.